Shivamogga ಅಖಾಡದಲ್ಲಿ ಗೀತಾ ಶಿವರಾಜ್ಕುಮಾರ್ ಹಾಗೇನೆ ಶಿವಣ್ಣ ಇಬ್ಬರೂ ಕೂಡ ಪ್ರಚಾರ ಶುರು ಮಾಡಿದ್ದಾರೆ. ಯೋ ಬರ್ಕಳಯ್ಯ ಶಿವಮೊಗ್ಗ ನಂದು ಅಂತ ಜೋಗಯ್ಯ ಸಿನಿಮಾದ ಡೈಲಾಗ್ ಅನ್ನು ಹೊಡೆದ್ರು ಶಿವಣ್ಣ. ಗೀತಾಗೆ ರಕ್ತದಲ್ಲೇ ರಾಜಕೀಯ ಇದೆ, ನನಗೆ ಇಲ್ಲ ಅಂತ ಬಂಗಾರಪ್ಪ ಅವರ ಮಗಳನ್ನ ಮದುವೆ ಆಗಿದ್ದೇನೆ, ನಿಮ್ಮ ಮನೆ ಮಗಳಿಗೆ ಒಂದು ಉಡುಗೊರೆಯನ್ನ ಕೊಡಿ ಅಂತ ಸಿನಿಮಾ ಸ್ಟೈಲ್ನಲ್ಲೇ ಡೈಲಾಗ್ ಹೊಡೆದ್ರು ಶಿವಣ್ಣ. ಸೊ ಬಂಗಾರಪ್ಪ ಅವರ ಮಗಳನ್ನ ಮದುವೆ ಆಗಿದ್ದೇನೆ, ಶಿವಮೊಗ್ಗದಲ್ಲಿ ಸಾಕಷ್ಟು ಅಭಿವೃದ್ಧಿ ಮಾಡ್ತಾರೆ, ಮುಂದೆ ಅವ್ರಿಗೆ ಅವಕಾಶ ಕೊಟ್ಟರೆ ನಿಮ್ಮ ಮನೆ ಮಗಳಿಗೆ ಒಂದು ಉಡುಗೊರೆ ನೀಡಿ. ಹಾಗೆ ಸಿನಿಮಾದ ಡೈಲಾಗ್ ಯೋ ಬರ್ಕಳಯ್ಯ ಪೇಪರ್ ಮುಂದಾಗಡೆ ಬರ್ಕೋ ಅಂತ ಡೈಲಾಗ್ ಇದೆ, ಅದನ್ನ ಇವತ್ತು ಶಿವಮೊಗ್ಗ ಅಖಾಡದಲ್ಲಿ ಶಿವಣ್ಣ ಹೇಳಿದರು.
ಯೋ ಬರ್ಕಯ್ಯ, ಮುಂದಾಗಡೆ ಪೇಪರ್ಲಿ ಬರ್ಕೋ, ಶಿವಮೊಗ್ಗ ನಂದು, ಶಿವಮೊಗ್ಗ ನಂದು, ಶಿವಮೊಗ್ಗ ನಂದು. ಇಲ್ಲಿರೋರೆಲ್ಲ ಶಿವಮೊಗ್ಗ ಹುಲಿಗಳು, ಜ್ಞಾಪಕ ಇರಲಿ. ಇದು ಬಂದು ನಾನು ಮದುವೆ ಮಾಡ್ಕೊಂಡಿರೋದು ಬಂಗಾರಪ್ಪನ ಮಗಳನ್ನ. ಅವರು ಇದರಲ್ಲಿದ್ದಾರೆ, ಅವ್ರಿಗೆ ಆ ಬ್ಲಡ್ಲಿದೆ, ನನಗಿಲ್ಲ. ನನಗೆ ಆ ಬ್ಲಡ್ಲಿಲ್ಲ, ಏನೋ ನನಗೇನು ಮಾಡ್ಬೇಕು ರಾಜಕೀಯ ಅಂತ ಗೊತ್ತಿಲ್ಲ. ಬಟ್ ನ್ಯಾಯವಾಗಿ ಮಾಡ್ಬೇಕನ್ನೋದು ನನ್ನ ಹೃದಯ ಯಾವಾಗಲೂ ಹೇಳ್ತೀನಿ, ನ್ಯಾಯವಾಗಿರ್ಬೇಕು. ಏನೇ ಮಾಡಿದ್ರು ನಾವು ಏನು ಹೇಳ್ತೀವೋ ನಮ್ಮ ಮಾತನ್ನ ಆ ಮಾತು ತಕ್ಕಂತೆ ನಡ್ಕೋಬೇಕು. ನಡೀತಾ ಹೋದ್ರೆ ಅವ್ನು ಮನುಷ್ಯ ಅಲ್ಲ. ನಾ ಅದೇ ಹೇಳೋದು, ನೀವು ಹೋಗಿ ಹೋಗಿ ಧೈರ್ಯವಾಗಿ ನಿಮ್ಮ ಹಾರ್ಟ್ ಏನು ಹೇಳುತ್ತೆ ಅದು ಕೇಳಿ. ಸಾವಿರ ಜನ ಏನು ಬೇಕಾದ್ರೆ ಹೇಳ್ಬೋದು, ಅದನ್ನ ಬಿಟ್ಟು ನಿನ್ನ ಹೃದಯ ಏನು ಹೇಳುತ್ತೆ, ಮಕ್ಕಳಿಗೋಸ್ಕರ ಏನು ಹೇಳುತ್ತೆ, ನಿಮ್ಮ ಜನಗಳಿಗೋಸ್ಕರ ಏನು ಹೇಳುತ್ತೆ, ನಿಮ್ಮ ಶಿವಮೊಗ್ಗ ಕಾನ್ಸ್ಟಿಟ್ಯೂನ್ಸಿಗೋಸ್ಕರ ಏನು ಹೇಳುತ್ತೆ, ಅದು ಥರ ಕೇಳಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. 100% ಅವ್ರು ಮಾಡ್ತಾರೆ. ಸೊ ಗೀತಾ ಹೇಳ್ದಂಗೆ ಯಾವಾಗಲೂ ಹೆಣ್ಮಕ್ಳು ತವರಿಗೆ ಬಂದಾಗ ಏನಾದರೂ ಉಡುಗೊರೆ ಕೊಡ್ತೀವಿ ಅಲ್ವಾ? ಅದು ಗಂಡಸಾಗಿರ್ಬೋದು, ಇದು ಬರೀ ಹೆಣ್ಮಕ್ಳು ಮಾತ್ರ. ಯೋ ಬರ್ಕಯ್ಯ, ಮುಂದಾಗಡೆ ಪೇಪರ್ಲಿ ಬರ್ಕೋ, ಶಿವಮೊಗ್ಗ ನಂದು, ಶಿವಮೊಗ್ಗ ನಂದು, ಶಿವಮೊಗ್ಗ ನಂದು. ಇಲ್ಲಿರೋರೆಲ್ಲ ಶಿವಮೊಗ್ಗ ಹುಲಿಗಳು, ಜ್ಞಾಪಕ ಇರಲಿ. ಇದು ಬಂದು ನಾನು ಮದುವೆ ಮಾಡ್ಕೊಂಡಿರೋದು ಬಂಗಾರಪ್ಪನ ಮಗಳನ್ನ. ಅವರು ಇದರಲ್ಲಿದ್ದಾರೆ, ಅವ್ರಿಗೆ ಆ ಬ್ಲಡ್ಲಿದೆ, ನನಗಿಲ್ಲ. ನನಗೆ ಆ ಬ್ಲಡ್ಲಿಲ್ಲ, ಏನೋ ನನಗೇನು ಮಾಡ್ಬೇಕು ರಾಜಕೀಯ ಅಂತ ಗೊತ್ತಿಲ್ಲ.
ಸಿದ್ದು ಶಿವರಾಜ್ ಕುಮಾರ್ ಅವರ ಡೈಲಾಗ್ ಒಂದ್ ಕಡೆ ರಾಘವೇಂದ್ರ ಆಪೋಸಿಟ್ ಅಲ್ಲಿ ಇದ್ದಾರೆ, ಅವರು ಕೂಡ ಬಿಟ್ಬಿಡ್ತೀವಾ ಅಂತ ಹೇಳ್ಬೋದೋ ಏನೋ ಗೊತ್ತಿಲ್ಲ. ಆದ್ರೆ ಪ್ರಚಾರದ ಸಂದರ್ಭದಲ್ಲಿ ಕಾಮಿಡಿ ಒಂದು ಮಾಡಿದ್ರು ಶಿವಣ್ಣ. ಮೈಕ್ ಆಫ್ ಮಾಡಿದಂತ ಬೆಂಬಲಿಗನಿಗೆ ಕಾಲ್ ಎಳೆದ್ರು, ಹೇಗಿತ್ತು ಬನ್ನಿ ನೋಡೋಣ.
ಅಲ್ಲಲ್ಲ, ಇದು ಇದ್ರಲ್ಲಿ ಮಾತಾಡ್ತೀನಿ.
ಗ್ರಾಮ ಮಕ್ಕಳೇ, ಸೋದರ ಸೋದರಿಯರುಗಳೇ, ಎಲ್ರಿಗೂ ನಮಸ್ಕಾರ. ನಾನಿದೇ ಮೊದಲನೇ ಸಲ ಈ ಊರಿಗೆ ಬರ್ತಾ ಇರೋದು. ಏನು
ಅಲ್ಲಲ್ಲ, ಇದು ಇದ್ರಲ್ಲಿ ಮಾತಾಡ್ತೀನಿ.
ಸಾರಿ, ನಮ್ಮ ಸ್ಟೈಲ್ ಬಂದ್ಬಿಡುತ್ತೆ ಒಂದೊಂದ್ಸತಿ. ಆ್ಯಕ್ಚುಲಿ ಗ್ರಾಮ ಮಕ್ಕಳೇ, ಸೋದರ ಸೋದರಿಯರುಗಳೇ, ಎಲ್ರಿಗೂ ನಮಸ್ಕಾರ. ನಾನಿದೇ ಮೊದಲನೇ ಸಲ ಈ ಊರಿಗೆ ಬರ್ತಾ ಇರೋದು. ಏನು
ಅಲ್ಲಲ್ಲ, ಇದು ಇದ್ರಲ್ಲಿ ಮಾತಾಡ್ತೀನಿ.
ಸಾರಿ, ನಮ್ಮ ಸ್ಟೈಲ್ ಬಂದ್ಬಿಡುತ್ತೆ ಒಂದೊಂದ್ಸತಿ.